ಹಾಯ್ ಎಲ್ರಿಗೂ ನಮಸ್ಕಾರ. ಆ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಈ ಕಡೆ ಸೂಪರ್ ಆಗಿದ್ದೀನಿ. ಈಗಾಗಲೇ ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ ಅಂತ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಇಷ್ಟು ವರ್ಷ ಯಾಕೆ ವೀಡಿಯೋಸ್ ಮಾಡಿರಲಿಲ್ಲ ಅಂತಂದರೆ ಅದಕ್ಕೆ ತುಂಬ ಕಾರಣಗಳಿದೆ. ಅದು ಹೆಂಗೆ ಅಂತಂದರೆ, ನಾವೆಲ್ಲಿ ನಮಗೆ ಒಂದು ಅನ್ಯಾಯ ನಡೀತಿದೆ, ಎಲ್ಲಿ ನಮಗೊಂದು ನ್ಯಾಯ ದೊರಕಬೇಕು ಅಂಥ ಜಾಗದಲ್ಲೇ ಒಂದು ಅನ್ಯಾಯ ನಡೀತಿದೆ ಅಂತಂದರೆ ನಾವು ಅದಕ್ಕೆ ಸ್ಟೆಕ್ ಆನ್ ಆಗಬೇಕಾ, ಇಲ್ಲ ಅಂತಂದರೆ ಮೂವ್ ಆನ್ ಆಗಬೇಕಾ? ನಾನೇ ನನ್ನ ಕಣ್ಮುಂದೆನೇ ಅನ್ಯಾಯ ನಡೀತಿದ್ದಾಗ ಒಂದು ದೂರು ಕೊಡ್ತೀನಿ. ಆ ದೂರಿನ ಮೇರೆಗೆ ನಾನೊಂದು ಸ್ಟೇಷನ್ಗೂ ಕೂಡ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ, ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೂಡ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಇಪ್ಪತ್ತೈದು ವರ್ಷದ ಇಪ್ಪತ್ತೈದು ವರ್ಷದ ಒಂದು ಹುಡುಗ ಆರನೇ ಕ್ಲಾಸ್ ಹುಡುಗಿ ಜೊತೆ, ಅರ್ಥ ಮಾಡ್ಕೊಳ್ಳಿ, ಇಪ್ಪತ್ತೈದು ವರ್ಷದ ಹುಡುಗ ಆರನೇ ಕ್ಲಾಸ್ ಹುಡುಗಿ ಜೊತೆ ಅನೈತಿಕ ಸಂಬಂಧ, ಅಂದರೆ ಸೆಕ್ಷುವಲಿ ಆ ಹುಡುಗಿನ ಬಳಸ್ಕೊತಿರ್ತಾನೆ. ಇದೇ ವಿಚಾರಕ್ಕೂ ಇದೇ ಇದೇ ವಿಚಾರಕ್ಕವಾಗಿ ನಾನು ಅದನ್ನು ಪ್ರಶ್ನೆ ಮಾಡ್ತೀನಿ ಅವನ ಹತ್ರ ಹೋದಾಗ. ಅವನ ಹತ್ರ ಪ್ರಶ್ನೆ ಮಾಡಿದಾಗ ನಾನು ಅವನಿಗೆ ಹೆಂಗೆ ಕಾಣಿಸ್ತೀನಿ ಅಂತಂದರೆ, ನೀನೇನು ನನ್ನ ಪರ್ಸ್ನಲ್, ಅದು ನನ್ನ ಪರ್ಸ್ನಲ್ ಅಂತ. ಈ ವಿಚಾರನ ಆ್ಯಸ್ ಎ ಸಿಟಿಸನ್ ಆಗಿ, ಜವಾಬ್ದಾರಿತ ವ್ಯಕ್ತಿಯಾಗಿ ನನಗೆ ಅದು ಅನಿಸುತ್ತೆ. ನಾನಿಲ್ಲ ಇದರಲ್ಲಿ ಏನೋ ಮಾಡಬೇಕು ಅಂತ ಹೊರಟು ನಾನು ಕಂಪ್ಲೇಂಟ್ ಕೊಡ್ತೀನಿ. ಅದು ಹೆಂಗಾಗುತ್ತೆ ಅಂತಂದರೆ, ಇಲ್ಲಿ ಪವರ್ ಟಿ ವಿ ಅನ್ನೋ ಒಂದು ಚಾನಲ್ ಅವರು ಯಾರೋ, I don't know, ಅವ್ರ ಹೆಸರು ಕೂಡ ನನಗೆ ನೆನಪಿಲ್ಲ. ನೆನಪಿದ್ರೂ ನಾನು
ಅತ್ಯಾಚಾರ ಮಾಡು, ನೀನು ಕೊಲೆ ಮಾಡು, ಒಂದು ಪೆಟ್ಟಿಗೆ ತಂದು ಕೊಡು ಪತ್ರಿಕೆಯವರಿಗೆ, ನೀನು ದೇವರಾಗ್ಬಿಡ್ತೀಯ, ನೀನ್ ದೊಡ್ಡವನಾಗ್ಬಿಡ್ತೀಯ. ಮಾಧ್ಯಮದವರು ಬಿಸ್ನೆಸ್ ಮ್ಯಾನ್.
ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅಂಥ ಹೊಲ್ಸನ್ನು ನನ್ನ ಬಾಯಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ಅಂದರೆ ಪವರ್ ಟಿ ವಿ ಅಂತ ನನಗೆ ಗೊತ್ತು, ಯಾಕಂದರೆ ಅವ್ರು ನನ್ನ ಮುಂದೆ ಅಂತ ಹೇಳಿರೋದು. ಪವರ್ ಟಿ ವಿ ಅವರು ನಾವು ನೀ ಆ್ಯಸ್ ಎ ನೀವು ಹಿಂಗೆ ಮಾಡಬಾರ್ದಾಗಿತ್ತು, ಒಂದು ಎಕ್ಸ್ಕ್ಯೂಸ್ ಕೊಡಬೇಕಾಗಿ ಅಂದರೆ ಕೇಳಿಸ್ಕೊಳ್ಳಿ, ಒಂದು ನ್ಯಾಯ ಕೊಡಿಸ್ಬೇಕಾಗಿರುವಂಥ ಚಾನಲ್ಲು, ರಾಜ್ಯದ ಚಾನಲ್ಲು, ಪ್ರತಿಷ್ಠಿತ ಚಾನಲ್ಲು ಇದು. ನಾನು I don't know. First of all ನಮ್ಮ ಕರ್ನಾಟಕದಲ್ಲಿ ಮೀಡಿಯಾಸ್ ಒಂದು ಮೀಡಿಯಾಗಳು ಎಂಥ ಆಟ ಆಡ್ತವೆ ಅಂತಂದರೆ, ದುಡ್ಡು ಅಂದರೆ ಸೂಟ್ ಕೇಸ್ ಎಲ್ಲಿರುತ್ತೋ ಅಲ್ಲಿ ನ್ಯಾಯ ಕೊಡಿಸುವಂಥ ಮೀಡಿಯಾಗಳು ನಮ್ಮ ಒಂದು ರಾಜ್ಯದಲ್ಲಿ. ಅದಕ್ಕೆ ನಾನು ನೋಡುವಂಥ ಒಂದೇ ಎರಡು ಚಾನಲ್ಸು ಅದು ಥರ್ಡ್ I ಮತ್ತು ಇನ್ನೊಂದು ಮೀಡಿಯಾ, ಅವರು ಹೆಸರು I don't know. ಅವರು ಎರಡು ಯೂಟ್ಯೂಬ್ ಚಾನಲ್ನ ಎರಡು ನೋಡ್ತೀನಿ, ಅದಂತೂ ಸತ್ಯ. ಆದರೂ ಅದೊಂದು ನಾನು ಫಾಲೋ ಮಾಡ್ತೀನಿ. ಮಸ್ತ್ ಮಗ ಒಂದು ಚಾನಲ್ ಇದೆಯಲ್ಲ ಅದೊಂದು, ಮತ್ತು ಥರ್ಡ್ I, ಇದರಲ್ಲಿ ನಾನು ಡೈಲಿ ಅಪ್ಡೇಟ್ಸ್ನ ತೊಗೊತಾ ಇರ್ತೀನಿ. ಈ ಒಂದು ಬಿಟ್ಟರೆ ನಾನು ಯಾವುದು ನೋಡೋಕ್ಕೋಗಲ್ಲ. ಯಾಕೆ ನೋಡೋಕ್ಕಾಗಲ್ಲ ಅಂತಂದರೆ, ಇಲ್ಲಿ ಬರೀ ದುಡ್ಡಿರೋರಿಗೆ ನ್ಯಾಯ ಸಿಗುತ್ತೆ ಅಂತ ನಾನು ಇಷ್ಟು ದಿನ ನಾನು ಸಂವಿಧಾನನ ನಮ್ಮ ನ್ಯಾಯ ಸಂವಿಧಾನದ ಪ್ರಕಾರ ಕೊಡ್ತಾರೆ ಅಂತ. ಬಟ್ ಎಲ್ಲೋ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಯೋಚಿಸ್ ಯೋಚನೆ ಮಾಡಿದಾಗ ಅನಿಸುತ್ತೆ ನಮಗಿಲ್ಲಿ ಹೆಂಗಂದರೆ ದುಡ್ಡಿರೋರಿಗೆ ಒಂದು ನ್ಯಾಯ, ಬಡವ್ರಿಗೆ ಒಂದು ನ್ಯಾಯ ಅಂತ. ನನ್ನ ಕಣ್ಣು ಮುಂದೆನೇ ನನಗೆ ನಡೆದಾಗ ನನಗೆ ಅನ್ನಿಸ್ತು, ಓ ಇದು ಕೂಡ ನನ್ನ ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ತುಂಬ ಆಯಿತು. It's okay fine. As a ನಾವು ತಿಳ್ಕೊಂಡಿರೋ ಹಾಗೆ ಎಲ್ಲ ಇಲ್ಲ ಅಂತಂದರೂ ಸ್ವಲ್ಪ ತಿಳ್ಕೊಂಡಿರೋ ಹಾಗೆ ನ್ಯಾಯದ ಪರ ಹೋರಾಟ ಮಾಡಿ ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಡಬೇಕೋ ಆ ಹುಡುಗಿ ಪರ ನಿಂತು. ಬಟ್ ಇಲ್ಲೇನಂತಂದರೆ ಅವ್ರ ಹುಡುಗಿಯ ಅಪ್ಪ ಅಮ್ಮ ಅನ್ಎಜುಕೇಟೆಡ್ಸ್, ಅವ್ರಿಗೆ ಏನೇನೂ ಗೊತ್ತಿಲ್ಲ. ಬಟ್ ಹುಡುಗಿ ಅಪ್ಪ ಅಮ್ಮನಿಗೆ ಒಂದು ಸ್ವಲ್ಪ ತಿಳುವಳಿಕೆ ಹೇಳಿ ಏನೋ ಧೈರ್ಯ ಮಾಡಿದ್ದಾಯಿತು. ಅದೇ ರೀತಿ ಆ ನಾನು ಮಾಡಿ ಬಂದ ಮೇಲೆ ಅದೇ ನೆಕ್ಸ್ಟ್ ಡೇನೇ ಹುಡುಗ ಹೋಗಿ ಅವ್ರ ಮನೇಲಿ ಹೇಳ್ತಾನೆ, ಈ ಥರ ಈ ಥರ ಹೇಳಿ ಅವ್ರು ಯಾರಾದರೂ ಇನ್ಫೆಕ್ಷನ್ ಬಂದಾಗ ನೀವೇನು ನಿಮಗೆ ಯಾರಾದರೂ ಅಧಿಕಾರಿಗಳು ಬಂದ ಕೇಳಿದಾಗ ಈ ಥರ ಈ ಥರ ಹೇಳಿ ಅಂತ ಅವನಿಗೆ ಬ್ರೈನ್ ವಾಶ್ ಮಾಡಿ ಬಂದಿರ್ತಾನೆ. But I don't know. But ಆದರೂ ಆ ಹುಡುಗಿ ಅವ್ರು ವೀಡಿಯೋ ಮಾಡ್ಕೊಂಡಾಗ, ಅದೇ ಮಕ್ಕಳ ಇಲಾಖೆಯಿಂದ ಒಬ್ರು ಯಾರಾದ್ರು ಬರ್ತಾರಲ್ಲ, ಅವ್ರು ಬಂದಾಗ ವೀಡಿಯೋ ಮಾಡ್ಕೊಂಡಾಗ ಅವಳು ನಿಜನೇ ಹೇಳಿರ್ತಾಳೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವ್ರು ಅವ್ರದ್ದೊಂದು ಚಿಲ್ಲರೆ ಅಂಗಡಿ ಇರುತ್ತೆ. ನಾನು ಸ್ಟೋರಿ ಹೇಳ್ತೀನಿ. ಚಿಲ್ಲರೆ ಅಂಗಡಿ ಇರುತ್ತೆ. ಆ ಚಿಲ್ಲರೆ ಅಂಗಡಿಯಲ್ಲಿ ಇವನು ಪ್ರತಿನಿತ್ಯ ನಾರ್ಮಲ್ ಗೊತ್ತಿರುತ್ತಲ್ಲ, ಜನ ಬರ್ತಾ ಇರ್ತಾರೆ ಹೋಗ್ತಾ ಇರುತ್ತೆ. ಅದೇ ರೀತಿ ಒಂದಿನ ಈ ಹುಡುಗಿ ಅವ್ರ ಅಂಗಡಿಗೆ ಹೋಗಿರ್ತಾಳೆ. ಅದು ನಾರ್ಮಲ್ ಚಿಕ್ಕ ಅಂಗಡಿ, ಜನರಲ್ ಸ್ಟೋರ್ ಥರನೇ ಎಲ್ಲ ರೀತಿ ದೊರಕುವಂಥ ಒಂದು ಅಂಗಡಿ. ಆ ಅಂಗಡಿಗೆ ಇವಳು ಒಂದಿನ ಹೋಗ್ತಾಳೆ, ಈ ಚಿಕ್ಕ ಹುಡುಗಿ ಕೊತ್ತಂಬರಿ ಸೊಪ್ಪೇನೋ ತರದಕ್ಕಂತ ಹೋಗ್ತಾಳೆ. ಸೊ ಆಗಿಂದ ಅವನು ಆ ಹುಡುಗಿಗೆ ಚಾಕ್ಲೇಟ್ ಕೊಡೋದು, ಆ ಹುಡುಗಿ ಹತ್ರ ಕ್ಲೋಸಾಗಿ ಮಾತಾಡೋದು. ಅರ್ಥ ಮಾಡ್ಕೊಳ್ಳಿ, ಇಪ್ಪತ್ತೈದು ಇಪ್ಪತ್ತು ಆಸುಪಾಸಿನ ಒಂದು ಹುಡುಗ ಆರನೇ ಕ್ಲಾಸ್ ಹುಡುಗಿ ಜೊತೆ ಯಾವ ರೀತಿ ವರ್ತನೆ ಮಾಡಿರ್ತಾನಂತ ನೀವು ಅರ್ಥ ಮಾಡ್ಕೊಳ್ಳಿ. ನಾನು ತುಂಬ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ಆ ಹುಡುಗಿ ಆಗಿರೋ ಅನ್ಯಾಯನ ಅವಳು ಬಂದು ಚಿಕ್ಕ ವಯಸ್ಸಂತೂ ಕೂಡ ಅವನಿಗೆ ಅಷ್ಟು ಪರಿಜ್ಞಾನ ಇಲ್ದಿರ ಅವಳ ಜೊತೆ ಮೂವ್ ಆನ್ ಆಗಿಬಿಡ್ತಾನೆ. ಅದು ನಮಗೆ ಸಡನ್ನಾಗಿ ಗೊತ್ತಾಗಲ್ಲ. ಸಡನ್ನಾಗಿ ಅಂದರೂ ಆ ಹುಡುಗಿ ನೋಡಿ, ಆರನೇ ಕ್ಲಾಸ್ ಇದ್ದಾಗ ಆ ಹುಡುಗಿಗೆ ಆ ಥರ ಅವನು ಲೈಂಗಿಕವಾಗಿ ಬಳಸ್ಕೊಂಡಿರ್ತಾನೆ. ಆ ಹುಡುಗಿ ಅಂಟಿಲ್ ಎಂಟನೇ ಕ್ಲಾಸ್ ಬರೋವರೆಗೂ ಆ ವಿಚಾರ ಯಾರಿಗೂ ತಿಳಿದಿರೋದಿಲ್ಲ. ನನ್ನೊಬ್ಬ ಫ್ರೆಂಡು ನನ್ನ ಹತ್ರ ಹೇಳ್ತಾನೆ ವಿಚಾರನ, ಏ ನೋಡು ಈ ಥರ ಈ ಥರ ಇದೆ ಅಂತ. ಬಟ್ ನಾವು ವಿತೌಟ್ ಪ್ರೂಫ್ ನಾವು ಏನೂ ನಂಬೋಕ್ಕಾಗಲ್ವಲ್ಲ. ಬಟ್ ಆದ್ರೂ ಆ ಹುಡುಗಿನ ನಾನು ಡೈರೆಕ್ಟಾಗಿ ಕೇಳೋಕ್ಕೆ ಬರಲ್ಲ, ಯಾಕಂದರೆ ಇನ್ನು ಚಿಕ್ಕ ಹುಡುಗಿ, ನಾವೇನಂತ ಕೇಳೋಣ. ಫೈನಲಿ ಒನ್ ಡೇ ಆ ಹುಡುಗಿ ಅಷ್ಟೇ, ಆ ಹುಡುಗಿ ಬಂದಳು, ಅಣ್ಣ ಈ ಥರ ಈ ಥರ ಇದೆ, ಈ ಥರ ಈ ಥರ ಇದೆ ಅಂತ ಅಂದೆ. ಹಾಂ, ನಾನು ಹೌದಾ, ಇಷ್ಟು ದಿನ ಯಾಕಮ್ಮ ನನ್ನ ಹತ್ರ ಹೇಳಿಲ್ಲ ಅಂತ. ಆಮೇಲೆ ನಾನು ಅವ್ರ ಪೇರೆಂಟ್ಸ್ ಹತ್ರ ಅಪ್ರೋಚ್ ಆದೆ. ಅವ್ರ ಪೇರೆಂಟ್ಸ್ ಹತ್ರನೂ ಮಾತಾಡೋಂಥ ಪ್ರಯತ್ನ ಮಾಡಿದೆ. ಅವರು ಬಿಟ್ಬಿಡಿ ಅಪ್ಪ, ನಾವು ತುಂಬ ಬಡವರು, ನಮ್ಮ ಕೈಲಿ ಏನೂ ಆಗಲ್ಲ, ಕಾನೂನು ಹೋರಾಟ ಮಾಡೋಕ್ಕೆ ನಮ್ಮ ಕೈಲಾಗಲ್ಲ, ಮಾಡಿದ್ರು ನಮ್ಮ ಸೊಸೈಟಿ ಅಂದರೆ ನಮ್ಮ ನೆಂಟರು ರಿಲೇಷನ್ಸ್ ಅವರು ಹೆಣ್ಮಕ್ಳ ಬಗ್ಗೆ ಅದು ಸಮಥಿಂಗ್ ಸಮಥಿಂಗ್ ಬ್ಲಾ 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 ಅಂದ್ಕೊಂಡು ಹೇಳಿದ್ರು. ರೈಟ್, ಸೊ ನಾನು ಲೈಟಾಗಿ ತೊಗೊಂಡೆ. ಫರ್ದರ್ ಒನ್ ಡೇ ನಾನು ಇದು ಎಲ್ಲಿ ಹೋಗಬೇಕಿತ್ತು ಹೋಗಿದ್ದೆ. ಅಲ್ಲಿ ನೋಡಿದ್ರೆ ಲೈವಲ್ಲೇ ಇವರಿಬ್ಬರು ಸಿಕ್ಕಾಕ್ಕೊತಾರೆ, ಲೈವಲ್ಲೇ ಸಿಕ್ಕಾಕ್ಕೊತಾರೆ. ನಾನು ಅದನ್ನು ಪ್ರಶ್ನೆ ಮಾಡ್ತೀನಿ, ಏನಿದು ಅಂತ ಪ್ರಶ್ನೆ ಮಾಡಿದಾಗ ಲಿಟ್ರಲಿ ಹೇಳ್ತೀನಿ, ನಾವೆಲ್ಲಿ ನ್ಯಾಯ ಕೇಳ್ತೀವಿ ಅಲ್ಲಿ ಮೋಸ ಆಗ್ತಿದೆ ಅಂತ ಒಬ್ರಿಗೆ ಗೊತ್ತಾದಾಗ, ನಾವೆಲ್ಲಿ ಅಲ್ಲಿ ವಾಯ್ಸ್ ರೈಸ್ ಮಾಡ್ತಿದ್ದೀವಿ ಅಂತಂದಾಗ, I don't know why, ಅಂದರೆ ಪೊಲೀಸ್ ಅಧಿಕಾರಿಗಳೇ ಆಗಿರ್ಬೋದು, ಇಲ್ಲಿ ಯಾಕೆ ಆ್ಯಕ್ಷನ್ ತೊಗೊಂಡಿಲ್ಲ, ಮತ್ತು ಅವ್ರು ಮತ್ತೆ ನನ್ನ ಬಂದು ಕೇಳ್ತಾರೆ, ಸ ನೀವು ಬಿಟ್ಬಿಡಬೇಕಾಗಿತ್ತು, ನೀವು ಎಂತಕ್ಕೆ ಮುಂದೆ ಹೋದ್ರಿ, ನೀವು ಯಾಕೆ ನೀವು ನಿಮ್ಮ ಮೇಲೆ ಹೇಳ್ಕೊತೀರಾ, ಬಿಟ್ಬಿಡಿ ಅವ್ರವ್ರ ಪಾಡಿಗೆ ಅವ್ರು ಇರಲಿ ಅಂತ. ಇಷ್ಟೆಲ್ಲ ಆಗಿದ್ದು ಯಾರಿಂದ ಅಂತಂದರೆ, ನನ್ನ ಜೊತೆಯಲ್ಲಿರೋ, ನನ್ನ ಜೊತೆ ಓದಿರೋ ಅಂಥ ಒಂದು ಹುಡುಗ, ನನ್ನ ಜೊತೆ ಏಯ್ತ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ ಅಂತ ಓದಿರುವಂಥ ನನ್ನ ಫ್ರೆಂಡೇ ಈ ಕೃತ್ಯ ಮಾಡಿರೋದು. ನನ್ನ ಜೊತೆನೇ ಇಲ್ಲ, ನನ್ನ ಜೊತೆನೇ ಇದ್ದ, ನನಗೆ ಗೊತ್ತಿಲ್ಲ. ಯಾಕಂತಂದರೆ ಅವನು ಆ ತಪ್ಪು ಮಾಡ್ತಾನಂತ ನನ್ನ ಕೈಯಲ್ಲಿ ನಂಬಕ್ಕೂ ಆಗಿರಲಿಲ್ಲ, ಸಹಿಸೋಕ್ಕೂ ಆಗಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವ್ನು ನನ್ನ ಮೇಲೇ ಕಂಪ್ಲೇಂಟ್ ಕೊಟ್ಟಿದ್ದ, ಈ ಥರ ಪೋಕ್ಸೋ ಕೇಸ್ ಅಂದ್ಬಿಟ್ಟು ನನ್ನ ಭಯ ಇಡಿಸ್ತಿದ್ದಾನಂತ. ಬಟ್ ಆ ಪೊಲೀಸರು ಅವನಿಗೆ ಸಪೋರ್ಟ್ ಮಾಡ್ತಾರೆ. But I don't know, literally ನಾನು ನಾನು ನೋಡಿದಾಗ ನಗು ಬಂತು. ಅದಕ್ಕೆ ಒಂದು ಟೈಮ್ ಬರುತ್ತೆ, ಖಂಡಿತ ನಾನು ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡೇ ಮಾಡ್ತೀನಿ. ಯಾಕಂದರೆ ನನಗೆ ಗೊತ್ತಿರೋವಂಥ ಒಂದು ಒಂದು ಅದು ಹೇಳೋದು ಬೇಡ, ಈಗಲೇ ಈಗಲೇ ಒಂದು ರಿವೀಲ್ ಮಾಡಿಬಿಟ್ರೆ ಅದನ್ನು ಅದಕ್ಕೆ ಒಂದು ಅರ್ಥ ಇರೋದಿಲ್ಲ. ಅವನು ಅವನ ಹುಡುಗಿನ is misuse ಮಾಡ್ಕೊಂಡಿರೋದು ಸತ್ಯ. ಯಾಕಂದರೆ ಆ ಹುಡುಗಿ ಮಾತಾಡಿರೋಂಥ ವೀಡಿಯೋಸ್, ಆಡಿಯೋಸ್ ನನ್ನ ಹತ್ರ ತುಂಬ ಇದೆ. ಆ ಹುಡುಗಿಗೆ ಅವನು ಕರ್ಕೊಂಡೋಗಿ ಅಂಗಡಿಯಲ್ಲಿ ಆ ತಿಂಡಿ ಗಿಂಡಿ ಕೊಟ್ಟು, ಅಂದರೆ ಆ ಹುಡುಗಿಗೆ ಮೊಬೈಲ್ ಕೈಗೆ ಕೊಟ್ಬಿಟ್ಟು, ಆ ಹುಡುಗಿ ಗೇಮ್ ಆಡಬೇಕು, ಮೊಬೈಲ್ ನೋಡಿಕೊಂಡು ಏನೋ ಇದ್ದರೆ ಇವನು ಇವನಿಗೆ ಬೇಕಾಗಿರುವಂಥ ಲೈಂಗಿಕ ಪ್ರಕ್ರಿಯೆ ಏನು ಮಾಡಬೇಕೋ ಅದನ್ನೆಲ್ಲ ಮಾಡ್ಕೊಂಡಿರ್ತಾನೆ. ಎಂಥ ಸೊಸೈಟಿ ನಮ್ಮದು ಅಂದರೆ, ಅನ್ಯಾಯ ಆಗ್ತಿದೆ ಅಲ್ಲಿ ಪ್ರಶ್ನೆ ಮಾಡಿದ್ರೆ ಅದನ್ನು ಮತ್ತೆ ರಿವರ್ಸ್ ನಮಗೇನೆ ಪ್ರಶ್ನೆ ಮಾಡ್ತಾರೆ, ನಿನಗೆ ಯಾಕೆ ಅಂತ. ಅಂದರೆ ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ನೀವು ನೋಡಿರ್ಬೋದು, ಅದು ದೂತ ಸಮೀರ್ ಎಮ್ ಡಿ ಅವರು ಒಂದು ವಾಯ್ಸ್ ರೈಸ್ ಮಾಡಿದ ತಕ್ಷಣ ಅವ್ರ ಮೇಲೆ ಯಾವ ರೀತಿ ಒಂದು ಪೊಲೀಸವರು ಸ್ವಪ್ರಕರಣ ದಾಖಲೆ ಮಾಡಿಕೊಂಡು ಹೈಕೋರ್ಟಿಂದ ಚೀಮಾರಿ ಹಾಕ್ಸ್ಕೊಂಡ್ರಲ್ಲ, ಈ ಥರ ಮಾಡಬೇಕಾಗಿತ್ತು, ನನ್ನ ಒಂದು ಕೇಸಲ್ಲೇ ಆಗಿತ್ತು, ನಾನು ಈ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು. ಬಟ್ ಲಿಟ್ರಲಿ ನನ್ನ ಪ್ರಕಾರ ನ್ಯಾಯ ಸಿಕ್ಕಿದೆ ಅಂತ ಅನಿಸುತ್ತೆ. ಬಟ್ ಇಲ್ಲಿ ನ್ಯಾಯ ಕೊಡಿಸ್ಬೇಕಾಗಿರೋರು ಅನ್ಯಾಯದ ವಿರುದ್ಧ ನಿಲ್ತಾರೆ ಅಂತಂದರೆ ನಮ್ಮ ಸೊಸೈಟಿ ಎಲ್ಲಿ ಹೋಗ್ತಿದೆ? ಇದೇನಾ ನಮ್ಮ ದೇಶ, ಇದೇನಾ ನಮ್ಮ ಸಂವಿಧಾನ, ಇದೇನಾ ನಮ್ಮ ಆಡಳಿತ ವ್ಯವಸ್ಥೆ ಅಂತ ನನ್ನ ಮೇಲೆ ನನಗೆ ಒಂದೊಂದು ಸಲ ಅಸಹ್ಯ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಲಿಟ್ರಲಿ ನಾವು ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ವಿ. ಅಡ್ಜಸ್ಟ್ ಅಡ್ಜಸ್ಟ್ ಆಗಲೇಬೇಕಲ್ವಾ? It's okay, fine. ನೋಡೋಣ, ನಿಮ್ಮ ಮುಂದಿನ ದಿನದಲ್ಲಿ ಅವನಿಗೆ ಶಿಕ್ಷೆ ಕೊಡುವಂಥ ಪ್ರಯತ್ನ ಮಾಡೋಣ.
ಈಗ ಇದು ಇದು ಮುಂಚಿತವಾಗೇ ಒಂದು ಹುಡುಗಿ ಕೇಸಲ್ಲ, ಈಗಾಗಲೇ ಪಾಸ್ಟಲ್ಲಿ ಕೂಡ ಅವನು ಇದೇ ರೀತಿಯ ಒಂದು ಕೇಸಲ್ಲಿ ಸಿಕ್ಕಾಕ್ಕೊಂಡಿರ್ತಾನೆ. ಅವನದೇ ಫ್ರೆಂಡ್ ಅಂದರೆ ಅವನು ನನಗೆ ಅವನ ಫ್ರೆಂಡ್ ಆದರೆ ಅವ್ನಿಗೆ ಅವ್ನು ಯಾರಾದರೂ ಇರ್ತಾರಲ್ಲ ಪರಿಚಯ ಆಗಿರೋರು, ಅವನಿಗೂ ಅವನು ಕೂಡ ನನ್ನ ಫ್ರೆಂಡೇ, ಅಂದರೆ ಸೇಮ್ ಸ್ಕೂಲೇ. ಅವನು ಬಂದು ಹೇಳಿದ, ಇದು ಇದು ಒಂದೇ ಹುಡುಗಿ ಅಲ್ಲ ಕಣೋ, ಇದಕ್ಕೂ ಮುಂಚೆನೇ ಒಂದು ಹುಡುಗಿನ, ಅಂದರೆ ಆ ಹುಡುಗಿ ಎರಡನೇ ಕ್ಲಾಸು ಮೂರನೇ ಕ್ಲಾಸು ಹುಡುಗಿನೇ ಹುಡುಗಿನ ಫಿಂಗರಿಂಗ್ ಎಲ್ಲ ಮಾಡಿ ಆ ಹುಡುಗಿ ಹೋಗಿ ಪೇರೆಂಟ್ಸಲ್ಲೇ ಹೇಳಿ ಇದೇ ಪೊಲೀಸ್ ಸ್ಟೇಷನಲ್ಲಿ ಅವನಿಗೆ ಒದ್ದು ಅವನ ಕಡೆಯಿಂದ ಒಂದಿಷ್ಟಂತೆ ಅವನಿಗೆ ಕೊಟ್ಟಿದ್ದಾರೋ ಕೊಟ್ಟಿರೋ ಗೊತ್ತಿಲ್ಲ, ಬಟ್ ನಾನು ಕೇಳ್ಪಟ್ಟಂತೆ ಇಷ್ಟೊಂದು ಈಸ್ಕೊಂಡು ಅವನ್ನ ವಾರ್ನ್ ಮಾಡಿ ಕಳಿಸಿದ್ದಾರೆ. ಬಟ್ ಅರ್ಥ ಮಾಡ್ಕೊಳ್ಳಿ, ನಮ್ಮ ಜನ್ರೇಷನ್ನು ನಮ್ಮ ಒಂದು ಸೊಸೈಟಿ ಯಾವ ಕಡೆ ಹೋಗ್ತಿದೆ ಅಂತ. ಬಟ್ ಇದೇ ಒಂದು ರೀಸನ್ಗೆ ನಾನು ಎರಡು ವರ್ಷ ನನ್ನ ಒಂದು ವೀಡಿಯೋಸ್ನ ನಾನು ಮಾಡೋಕ್ಕೆ ಹೊರಟಿರಲಿಲ್ಲ. ಅದು ಒಂದು ರೀಸನ್ ಆದರೂ ನನಗೆ ನಮ್ಮ ಮನೆಗೆ ಲೈಕ್ ಲಿಟ್ರಲಿ ಕೆಲವೊಬ್ಬರು ಬ್ಲಾ ಬ್ಲಾ ನ್ಯೂಸ್ ಎಲ್ಲ ಕ್ರಿಯೇಟ್ ಮಾಡಿ ಏನಿದು ಈ ಥರ ಯೂಟ್ಯೂಬಲ್ಲಿ ಈ ಥರ ಮೆಸೇಜ್ ಕೊಡ್ತಿರೋದು ಸರಿನಾ ತಪ್ಪಾ ಅಂತ. ಸೊ ಅದೇ ಕಾರಣಕ್ಕೆ ನಾನು ವ್ಲಾಗ್ ಮಾಡಿಕೊಂಡು ಅದಕ್ಕೆ ವಾಯ್ಸ್ ಓವರ್ ಕೊಟ್ಕೊಂಡು ನಾನು ವೀಡಿಯೋಸ್ ಮಾಡ್ತಿದ್ದೆ. ಬಟ್ ಇನ್ನು ಮುಂದೆ ಯಾಕಂದರೆ ನಾನು ಮಾಡ್ತಿರೋದು ಸರಿಯೇ ಇರೋ ಕಾರಣಕ್ಕೆ ನನಗೆ ಜಯ ಸಿಕ್ಕಿದೆ ಅಂತ ಅಂದ್ಕೊಂಡು ಇನ್ನು ಮುಂದೆ ನಾನು ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡುವ ಅದು ಯಾರು ನಿಲ್ಲಿಸ್ತಾರೋ ಪ್ರಯತ್ನ ಮಾಡುವ. Just two months just two ಮಂತ್ಸಲ್ಲಿ ನಾನು ಏನಂತ ತೋರಿಸ್ತೀನಿ, ಅಲ್ಲಿವರೆಗೂ ಕಾಯ್ತಾಯಿರಿ. ಮಿರಾಕಲ್ ಒಂದು ಕಾದಿದೆ, ಅದು ನಿಮಗೂ ಹೇಳ್ತೀನಿ ಏನು ಎತ್ತ ಅಂತ. ಇಷ್ಟು ಅವನು ಯಾರೂ ಅಲ್ಲ, ನನ್ನ ಮಾಜಿ ಬೆಸ್ಟ್ ಫ್ರೆಂಡೇ. ಅಂದರೆ ಅವನು ನನ್ನ ಜೊತೆ ಇದ್ದಾಗ ನಿಜ ಹೇಳ್ ಲಿಟ್ರಲಿ ತುಂಬ ಕೇರ್ ಮಾಡ್ತಿದ್ದ, ತುಂಬ ಚೆನ್ನಾಗೇ ಇದ್ದ ನನ್ನ ಜೊತೆ. ಬಟ್ ಈ ಒಂದು ಸೆಕ್ಸ್ ಅನ್ನೋದು ಯಾರನ್ನ ಬೇಕಾದರೂ ಯಾವ ಟೈಮಲ್ಲಾದರೂ ಕೆಟ್ಟವನ್ನಾಗೂ ಮಾಡುತ್ತೆ, ಆರೋಪಿಯಾಗಿ ಮಾಡುತ್ತೆ, ಕೊಲೆಗಾರನಾಗಿ ಮಾಡುತ್ತೆ ಅನ್ನೋದಕ್ಕೆ ಉದಾಹರಣೆ ನನ್ನ ಜೊತೆಯಲ್ಲಿದ್ದನು ಅವನು. ನನಗೆ ಗೊತ್ತಿಲ್ಲ ನಾನು ಅವನ ಜೊತೆ ಇದ್ದು ಇವನು ಈ ಥರ ಮಾಡ್ತಿದ್ದೆ ಅನ್ನೋ ಒಂದು ಸೀರಿಯಸ್ಲಿ ನಾನು ನನಗೆ ಗೊತ್ತಿರಲಿಲ್ಲ. ಬಟ್ ಅವಳು ಬರ್ತಿದ್ಲು, ಡೈಲಿ ಅಂಗಡಿಗೆ ಬರ್ತಿದ್ಲು, ನಾನು ಬೈದು ಕಳಿಸ್ತಿದ್ದೆ. ಆ ಓನರ್ ಅವರು ಬರೀ ಬೈದು ಕಳಿಸ್ತಿದ್ರು, ಏನಮ್ಮ ಹೆಣ್ಮಗು ನಿನಗೇನು ಕೆಲಸ ಇಲ್ಲಿ ಅಂತ. ಬಟ್ ನಾನು ಅವನ ಹೆಸರು ಹೇಳಲ್ಲ, ಆ ಹುಡುಗಿ ಹೆಸರು ಹೇಳಲ್ಲ, ನಮ್ಗೆ ಯಾಕೆ. ಬಟ್ ಅವನಿಂದ ನಾನೀಗ ದೂರ ಇದ್ದೀನಿ. ಅವನು ಹೆಂಗಿದಾನೋ I don't know. But ಒಂದಂತೂ ವಿಷಯ, ಪವರ್ಟಿಯವರು ಅವರು ಅವನ್ನ ಒಂದು ಏನಪ್ಪ ಸೇವ್ ಮಾಡೋದು ಯಾಕೆ ಅಂತ ನಂಗೆ ಗೊತ್ತಾಗಿಲ್ಲ. ಪೊಲೀಸವರು ಅವನ್ನ ಯಾಕೆ ಸೇವ್ ಮಾಡಿದ್ರು ಅಂತ ನನಗೆ ಕ್ವಶನ್ ಮಾರ್ಕ್. ಬಟ್ ಸ್ಟಿಲ್ ಅವರು ಮಾಡಿರೋ ಅನ್ಯಾಯಕ್ಕೆ ಅದೇನೋ ಅಂತಾರಲ್ಲ ಕರ್ಮ ರಿಟರ್ನ್ಸ್ ಅಂತ, ಖಂಡಿತ ರಿಟರ್ನ್ ಆಗೇ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ನೋಡುವ, ಕಾದು ನೋಡಿ ಏನಾಗುತ್ತೋ ಮುಂದೆ ಹೇಳ್ತೀನಿ. Just wait for two months ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Love you all, take care, bye, chill.